ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ದುಡಿಯದೆಯೇ ಯಾರಿಗೂ ಊಟ ದೊರೆಯಬಾರದಯ್ಯ, ಬಸವನ ಕಾಯಕ ತತ್ವವಿದೇ ನೋಡ, ಬಸವನ ಕಾಯಕ ತತ್ವವಿದೇ ನೋಡ. ದುಡಿಯಲಾಗದವರು ದುಡಿಯಲಾಗದವರು ಉಪವಾಸ ಇರಬಾರದಯ್ಯ, ದುಡಿಯಲಾಗದವರು ಉಪವಾಸ ಇರಬಾರದಯ್ಯ. ಬಸವನ ದಾಸೋಹ ತತ್ವ ಇದೇ ನೋಡ, ಬಸವನ ದಾಸೋಹ ತತ್ವ ಇದೇ ನೋಡ. ಚೀನಿಯ ಕಥೆ ಕಲಿಸುವಂತೆ, ಚೀನಿಯ ಕಥೆ ಕಲಿಸುವಂತೆ ಮಕ್ಕಳಿಗೆ ಮೀನು ತಂದು ಕೊಡಬಾರದಯ್ಯ, ತಂದು ಕೊಡಬಾರದಯ್ಯ. ಮೀನು ಹಿಡಿಯುವುದನ್ನು ಕಲಿಸಿಕೊಡಬೇಕಯ್ಯ, ಮೀನು ಹಿಡಿಯುವುದನ್ನು ಕಲಿಸಿಕೊಡಬೇಕಯ್ಯ. ಅಪ್ರತಿಮ ಚೇತನ, ಅಪ್ರತಿಮ ಚೇತನ. ದುಡಿಯದೆಯೇ ಯಾರಿಗೂ ಊಟ ದೊರೆಯಬಾರದಯ್ಯ. ಏನ್ರಿದು ಆಶ್ಚರ್ಯ ಆಗತ್ತಲ್ಲ ಇದು. ದುಡಿಯದೆಯೇ ಯಾರಿಗೂ ಊಟ ದೊರೆಯಬಾರದಯ್ಯ, ಬಸವನ ಕಾಯಕ ತತ್ವವಿದೆ ನೋಡ, ಕಾಯಕ ತತ್ವವಿದೆ ನೋಡ. ಈ ಭೂಮಿಯ ಮೇಲೆ, ಈ ಪ್ರಕೃತಿಯಲ್ಲಿ ಪ್ರತಿಯೊಂದು ಜೀವಿಯು ಬದುಕಬೇಕಾಗಿದ್ದರೆ ತನ್ನ ಆಹಾರವನ್ನು ತಾನು ಗಳಿಸಿಕೊಳ್ಳಲಿಕ್ಕೆ ಬೇಕು. ಅದು ಚಿಕ್ಕದೇ ಇರಲಿ, ದೊಡ್ಡದೇ ಇರಲಿ, ಮನುಷ್ಯನೇ ಇರಲಿ, ಪ್ರಾಣಿಯೇ ಇರಲಿ, ಪಶುವೇ ಇರಲಿ, ಯಾವುದೇ ಇರಲ್ಲ, ಕ್ರಿಮಿಕೀಟಕಗಳಾದಿಯಾಗಿಯೂ ಸಹಿತ ಬದುಕಿಗಾಗಿ ತನ್ನ ಕಾಯವನ್ನು ಕಾಪಾಡಿಕೊಳ್ಳುವ ಸಲುವಾಗಿ, ತನ್ನ ದೇಹವನ್ನು ಕಾಪಾಡಿಕೊಳ್ಳುವ ಸಲುವಾಗಿ, ಜೀವಂತವಾಗಿ ಬದುಕುವ ಸಲುವಾಗಿ, ಸುಖ ಸಂತೋಷ ಪಡುವ ಸಲುವಾಗಿ ಆಹಾರ ಬೇಕೇ ಬೇಕು, ಆಹಾರ ಬೇಕೇ ಬೇಕು. ಈ ಆಹಾರವನ್ನು ಆ ಭಗವಂತ ಈ ಸೃಷ್ಟಿಯಲ್ಲಿ ಇಟ್ಟಿದ್ದಾನೆ. ಅದನ್ನು ಹುಡುಕಿಕೊಂಡು ತಿನ್ನುವಂತಹದ್ದು, ಗಳಿಸಿಕೊಂಡು ತಿನ್ನುವಂತಹದ್ದು, ಕಾಯಕ ಮಾಡಿ ಊಟ ಮಾಡುವಂತಹದ್ದು, ಅದನ್ನು ನಾವು ಕಲ್ಕೊಳ್ಬೇಕೇ ಹೊರತು ಆ ಭಗವಂತ ಎಲ್ಲ ಜೀವಿಗಳ ಬಾಯಲ್ಲಿ ಹೋಗಿ ಊಟವನ್ನು ಹಾಕುವುದಿಲ್ಲ, ಊಟವನ್ನು ಹಾಕುವುದಿಲ್ಲ. ಒಂದು ಜೇನು ಹುಳ ತನ್ನ ಸಂಗಾತಿಗಳೊಂದಿಗೆ ಲಕ್ಷ ಲಕ್ಷ ಜೇನುಹುಳಗಳು ನಸುಕಿನ ಜಾವದಲ್ಲಿ ಎದ್ದು ಹಾರಿ, ಜೇನು ನೊಣಗಳು ನಸುಕಿನಲ್ಲಿ ಹಾರಿ ಪರಿಮಳದ ಹೂಗಳನ್ನು ಅರಸಿ, ಅರಸಿ ಎಂದರೆ ಹುಡುಕಿ ಅಂತ, ಪರಿಮಳದ ಹೂಗಳನ್ನು ಹುಡುಕಿ ಮಕರಂದವನ್ನು ಹೀರಿ, ಮಕರಂದವನ್ನು ಹೀರಿ ಹೂಗಳನ್ನು ಉಳಿಸಿ, ಮಕರಂದವನ್ನು ಬಳಸಿ. ನೋಡ್ರಿ, ಹೂಗಳನ್ನು ಉಳಿಸಿ, ಹೂಗಳಿಗೆ ಯಾವುದೇ ಧಕ್ಕೆ ಮಾಡುವುದಿಲ್ಲ ಜೇನುಹುಳ. ತನ್ನ ಆಹಾರಕ್ಕಾಗಿ ಮಕರಂದವನ್ನಷ್ಟೇ ಹೀರಿಕೊಳ್ತಾ ಇದೆ. ಒಂದು ಜೇನು ನೊಣದಿಂದ ನಾವು ಕಲಿತುಕೊಳ್ಳುವಂತಹದ್ದು ಇದು ಶ್ರೇಷ್ಠ ಗುಣ.
ಹೂವಿನೊಳ ಮಕರಂದವನಷ್ಟೇ ಹೀರಿ ಹೂಗಳನ್ನು ಉಳಿಸಿ, ಹೂವಿಗೆ ಯಾವುದೇ ಧಕ್ಕೆ ಮಾಡುವುದಿಲ್ಲ, ಮಕರಂದವನಷ್ಟೇ ಹೀರಿ ಸೃಜಿಸುವವು ಸಿಹಿ ಜೇನು, ಸಿಹಿ ಜೇನು. ಒಂದು ಜೇನು ಹುಳ, ಜೇನು ನೊಣ, ಅತ್ಯಂತ ಸಣ್ಣ ಕ್ರಿಮಿ, ಸಣ್ಣ ಪಕ್ಷಿ, ಸಣ್ಣ ಹುಳ ನೋಡ್ರಿ, ತನ್ನ ಬದುಕಿಗಾಗಿ, ತನ್ನ ಜೀವಂತಿಕೆಗಾಗಿ, ತನ್ನವರ ಸಮಷ್ಟಿ ಕಲ್ಯಾಣಕ್ಕಾಗಿ ಲಕ್ಷ ಲಕ್ಷ ಜೇನು ಹುಳಗಳು ರಾಣಿ ಜೇನಿನ ಆದೇಶದಂತೆ ಎಲ್ಲವೂ ನಸುಕಿನಲ್ಲಿ ಹಾರುತ್ತವೆ, ನಸುಕಿನಲ್ಲಿ ಹಾರುತ್ತವೆ. ಅವು ನಸುಕಿನಲ್ಲಿ ಹಾರದೇ ಹೋದರೆ ಮಕರಂದ ದೊರೆಯುವುದಿಲ್ಲ. ಅವು ಕಾಯಕ ಮಾಡಲಿಕ್ಕೇ ಬೇಕು. ನಸುಕಿನಲ್ಲಿ ಹಾರಬೇಕು, ಪರಿಮಳದ ಹೂಗಳನ್ನು ಹುಡುಕಬೇಕು, ಮಕರಂದವನ್ನು ಹೀರಿಕೊಳ್ಳಬೇಕು. ಎಲ್ಲ ಹೂವಿನ ಮೇಲೆ ಕೊಡೋದಿಲ್ಲ ಅದು. ಯಾವ ಸುವಾಸನೆಯನ್ನು ಕೊಡುತ್ತವೆಯೋ, ಯಾವ ಮಕರಂದವನ್ನು ಕೊಡುತ್ತವೆಯೋ ಅಲ್ಲಿಯೇ ಹೋಗಿ ಅವು ಕೂಡಿರುತ್ತವೆ. ಆ ಮಕರಂದವನ್ನು ಹೀರಿಕೊಳ್ತಾವು, ಪುನಃ ಹುಟ್ಟಿಗೆ ಬರ್ತಿದ್ದಾವು, ಆ ಹುಟ್ಟಿನಲ್ಲಿ ಆ ಮಕರಂದವನ್ನು ಇಡ್ತಿದ್ದಾವು. ತಿಂಗಳೊಪ್ಪತ್ತಿನಲ್ಲಿ ಸಿಹಿ ಸಿಹಿಯಾದಂಥ ಜೇನನ್ನು, ತುಪ್ಪವನ್ನು ಸೃಷ್ಟಿ ಮಾಡ್ತಾವು. ಇದು ಜೇನು ಹುಳದ ಕಾಯಕ. ಅದಕ್ಕಾಗಿ ನಾನು ಹೇಳುವಂತಹದ್ದು, ದುಡಿಯಲಾರದೆ, ದುಡಿಯಲಾಗದೆ, ದುಡಿದವರಿಗೆ ಊಟ ದೊರೆಯಬೇಕು. ಈ ಜೇನುತುಪ್ಪ ತಯಾರಾಗಬೇಕಾದ್ರೆ ಆ ಜೇನು ಹುಳುಗಳು ಕಷ್ಟಪಟ್ಟಿದ್ದಾವು, ಕಾಯಕ ಮಾಡ್ತಾ ಇದ್ದಾವು. ಅದೇ ರೀತಿಯಾಗಿಯೂ ಸಹಿತ ಒಂದು ಪಕ್ಷಿ, ಒಂದು ಗುಬ್ಬೆ, ಒಂದು ಕಾಗೆ, ಒಂದು ಹದ್ದು ನಸುಕಿನಲ್ಲಿ ಹಾರಿ ಬಂದಾಗ ಮಾತ್ರ ಅದಕ್ಕೆ ಆಹಾರ ದೊರೆಯುತ್ತದೆ. ಭೂಮಿಯ ಮೇಲೆ ಸತ್ತು ಬಿದ್ದಂತಹ ಸಣ್ಣ ಸಣ್ಣ ಕ್ರಿಮಿಗಳನ್ನು, ಸಣ್ಣ ಸಣ್ಣ ಪ್ರಾಣಿಗಳನ್ನು ಅವು ಮೇಲಿಂದ ನೋಡಿ ಅವು ಹಾರಿ ಬಂದು ಅವನ್ನ ಕಚ್ಚಿಕೊಂಡು ಹೋಗ್ತಿದ್ದಾವು. ಯಾವಾಗ? ಅವು ನಸುಕಿನಲ್ಲಿ ಹಾರಿ ಬಂದರೆ ಮಾತ್ರ. ಒಂದು ಪಕ್ಷಿ, ಒಂದು ಜೇನುನೊಣ. ಹಂಗಾರ ಮನುಷ್ಯರು ನಾವು ಬುದ್ಧಿವಂತರು, ವಿದ್ಯಾವಂತರು, ಸ್ಥಿತಿವಂತರು, ಅಷ್ಟೇ ಅಲ್ಲ ಜಾಣ್ಮಿಗಳು, ವಿವೇಕಿಗಳು ಅಂದಮೇಲೆ ನಮ್ಮ ಆಹಾರಕ್ಕಾಗಿ ನಾವು ಕಾಯಕ ಮಾಡಲಿಕ್ಕೆ ಬೇಕು, ನಮ್ಮ ಬದುಕಿಗಾಗಿ ನಾವು ಕಾಯಕ ಮಾಡಲಿಕ್ಕೆ ಬೇಕು. ಈ ಕಾಯವನ್ನು ಕಾಪಾಡಿಕೊಳ್ಳಲೇಬೇಕು. ಏಕೆಂದರೆ ಇದು ದೇವನು ಒಲಿಸ ಬಂದ ಪ್ರಸಾದ ಕಾಯ. ಈ ಕಾಯವನ್ನು ನಾವು ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು. ಯಾರ ಕಾಯದಲ್ಲಿ, ಯಾರ ದೇಹದಲ್ಲಿ ಆರೋಗ್ಯ ಇರುತ್ತದೆಯೋ ಅಲ್ಲಿ ಜೀವಾತ್ಮ ಪರಮಾತ್ಮ ಸಂತೋಷವಾಗಿರುತ್ತಾರೆ. ಯಾರು ಈ ಕಾಯವನ್ನು ಅನಾರೋಗ್ಯಕ್ಕೀಡು ಮಾಡಿಕೊಳ್ಳುತ್ತಾರೆಯೋ ಅಲ್ಲಿಯೋ ಜೀವಾತ್ಮವೂ ಸರಿಯಾಗಿ ಚೆನ್ನಾಗಿರುವುದಿಲ್ಲ, ಪರಮಾತ್ಮನು ಚೆನ್ನಾಗಿರಲಿಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕಾಗಿ ಕಾಯಕ ಇದು BASAVANNA ನವರು ಜಗತ್ತಿಗೆ ಕೊಟ್ಟಂತಹ ಒಂದು ಶ್ರೇಷ್ಠ ಉಡುಗೊರೆ ಕಾಣಿಕೆ. ಅಂದರೆ ಮೊದಲು ಏನು ಕೆಲಸ ಮಾಡೋದಿಲ್ಲ ಅನ್ನೋ ನಾವು ಸಹಜ ಪ್ರಶ್ನೆ ಕೇಳ್ಬೋದು. ಅಂದರೆ ಜನಸಾಮಾನ್ಯರಿಗೆ ಅರ್ಥವಾಗುವ ರೀತಿಯಲ್ಲಿ ಈ ಕಾಯಕದ ಮಹತ್ವವನ್ನು ಜಗತ್ತಿಗೆ ತೋರಿಸಿಕೊಟ್ಟಂಥ ಒಬ್ಬ ಶ್ರೇಷ್ಠ ದಾರ್ಶನಿಕ BASAVANNA ನವರು. ಅದನ್ನು ನಾವು ಯಾಕೆ ಇಷ್ಟು ಹೊಗಳ್ತವಪ್ಪ ಅಂದ್ರೆ, ಯಾರು ಕಾಯಕ ಮಾಡುತ್ತಾರೋ ಅವರಿಗೆ ಊಟ ದೊರೆಯಬೇಕು, ಯಾರು ಕಾಯಕ ಮಾಡುವುದಿಲ್ಲವೋ ಅವರಿಗೆ ಊಟ ದೊರೆಯಬಾರದು. ದರಿದ್ರರಿಗೆ, ಶ್ರಮರಹಿತ ಜೀವನ ಮಾಡುವಂತಹ ವ್ಯಕ್ತಿಗಳಿಗೆ, ಬುದ್ಧಿಜೀವಿಗಳೆಂದು ಕಲಿಸಿಕೊಳ್ಳುವಂತಹ ಪೌರೋಹಿತ್ಯ, ಕೋಮುವಾದಿ, ಮನುವಾದಿಗಳು ದುಡಿದವರ ಬೆವರು ಉಣ್ತಾರಲ್ಲೋ ಅಂಥವರಿಗೆ ಊಟ ದೊರೆಯಬಾರದು, ದೊರೆಯಬಾರದು. ಇದು ಕಟುವಾಗಬಹುದು ಮಾತು. ಆದರೆ ಶ್ರಮರಹಿತವಾದಂತಹ ಜೀವನ ಮಾಡಬೇಕಾದಾಗ ಆ ಮನುಷ್ಯ ವಂಚನೆ ಮಾಡಲಿಕ್ಕೆ ತಯಾರಾಗ್ತಾನವ. ಯಾರು ವಂಚನೆ ಮಾಡ್ತಾರ ಅವರ ಜೀವನ ಎಂದೂ ಸಾತ್ವಿಕವಾಗಲಿಕ್ಕೆ ಸಾಧ್ಯವೇ ಇಲ್ಲ. ಸಾತ್ವಿಕವಾಗಿ ದುಡಿದು ಉಣ್ಣೋದಾಗ ಮಾತ್ರ ಈ ದೇಹಕ್ಕೆ, ಈ ಜೀವಕ್ಕೆ ಹೊರಗಿರುವಂತಹ ಆರೋಗ್ಯವನ್ನು ಕಾಪಾಡಿಕೊಳ್ಳಿಕ್ಕೆ ಆಗ್ತಾ ಇದೆ. ಇಲ್ಲದೇ ಇದ್ದರೆ ಸಾಧ್ಯ ಇಲ್ಲ. ಇನ್ನು ಮುಂದಿನ ಮಾತು ನೋಡ್ಕೊಳ್ಳ್ರಿ. ಇದೇ ರೀತಿಯಾಗಿ ಈ ಸೃಷ್ಟಿಯಲ್ಲಿ ಪ್ರತಿಯೊಂದು ಪಂಚಭೂತಗಳು ಸಹಿತ ತಮ್ಮ ತಮ್ಮ ಕಾಯಕವನ್ನು ಮಾಡ್ತಾ ಇದ್ದಾವೆ. ಸೂರ್ಯ ಉದಯವಾಗುವಂತಹದ್ದು, ಮಳೆ ಬರುವಂತಹದ್ದು, ಗಾಳಿ ಬೀಸುವಂತಹದ್ದು, ನೀರು ಹರಿಯುವಂತಹದ್ದು, ಅಗ್ನಿ ದಹಿಸುವಂತಹದ್ದು. ಹೀಗೆ ನೋಡ್ಕೊಳ್ಳ್ರಿ, ಪ್ರತಿಯೊಂದು ತಮ್ಮ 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 ಕಾಯಕವನ್ನು ಕ್ರಮಬದ್ಧವಾಗಿ ಮಾಡುತ್ತಲೇ ಇರುತ್ತವೆ. ಈ ಪಂಚಭೂತಗಳ ಸೃಷ್ಟಿ ಏನಿದೆಯಲ್ಲ ಅದು ಕ್ರಮಬದ್ಧವಾಗಿ ಸೈಂಟಿಫಿಕ್ ವೈಜ್ಞಾನಿಕ ಹಿನ್ನೆಲೆಯಲ್ಲಿ ಈ ಪೃಥ್ವಿ ಅಥವಾ ಈ ಜಗತ್ತು ಸೃಷ್ಟಿ ಇದೆ. ಕೇವಲ ಬರೀ ಪುರಾಣ ಕಥೆಗಳ ಅಂತಕಂತೆಗಳ ಮೇಲೆ ಇಲ್ಲ ಇಲ್ಲಿದು ಜ್ಯೋತಿಷಗಳ ಪ್ರಕಾರವಿಲ್ಲ, ವಾಸ್ತು ಪ್ರಕಾರ ಇಲ್ಲ, ವೈಜ್ಞಾನಿಕ ಹಿನ್ನೆಲೆಯಲ್ಲಿ ಇದೆ ಇದು. ಹಂಗಾರೆ ಈ ವೈಜ್ಞಾನಿಕ ಹಿನ್ನೆಲೆಯ ಮೂಲಕವಾಗಿ ಈ ಪಂಚಭೂತಗಳು ಒಂದು ಆಕಾಶವೇ ಇರಲಿ, ನಕ್ಷತ್ರವೇ ಇರಲಿ, ಒಂದು ಕೀಟ್ಸ್ ಎನ್ನುವಂಥ ಒಬ್ಬ ಇಂಗ್ಲೀಷ್ ಕವಿ ಹೇಳ್ತಾ ಇದ್ದಾನ, ಆಕಾಶದಲ್ಲಿರುವಂಥ ಒಂದು ನಕ್ಷತ್ರಕ್ಕೂ ಭೂಮಿಯ ಮೇಲಿರುವಂಥ ಒಂದು ಹುಲ್ಲು ಕಡ್ಡಿಗೂ ಅವಿನಾ ಸಂಬಂಧವಿದೆ, ಅವಿನಾ ಸಂಬಂಧವಿದೆ. ಒಂದು ಸೂರ್ಯಪಾನ ಹೂವು ಅರಳಬೇಕಾಗಿದ್ದರೆ ಸೂರ್ಯ ಉದಯವಾಗಬೇಕು. ಒಂದು ಸಸಿ ಚಿಗುರಬೇಕಾಗಿದ್ದರೆ ಸೂರ್ಯನ ಶಾಖ ಬೇಕು, ಮಣ್ಣು ಬೇಕು, ನೀರು ಬೇಕು, ಗಾಳಿ ಬೇಕು, ಬೆಳಕು ಬೇಕು. ಅಂದರೆ ಇದು ಕಾಯಕ ತತ್ವಕ್ಕನುವರ್ತಿಯಾಗಿ ಈ ಜೀವರಾಶಿ ಈ ಪೃಥ್ವಿ ಮೇಲೆ ಉಳಿಲಿಕ್ಕೆ ಸಾಧ್ಯವಿದೆ. ಅತೀ ಬುದ್ಧಿವಂತ ಜನ, ಶ್ರಮರಹಿತವಾಗಿ ಬೆವರು ಸುರಿಸೇ ಊಟ ಮಾಡಬೇಕೆನ್ನುವಂಥ ಜನ ವಂಚನೆ ಮಾಡುತ್ತಾ ವಂಚನೆ ಮಾಡುತ್ತಾ ದುಡಿದವರ ಬೆವರನ್ನು ಹೀರಿ ಊಟ ಮಾಡುವುದನ್ನು ಕಲ್ಕೊಳ್ತಾರ. ಅಂಥವರಿಗೆ ಊಟ ದೊರೆಯಬಾರ್ದಪ್ಪ ದೊರೆಯಬಾರ್ದಪ್ಪ ಅಂತೇಳಿ BASAVANNA ಹೇಳೋ ಮಾತು. ಅನುಭವ ಮಂಟಪದ ಸದಸ್ಯರಾಗಬೇಕಾಗಿದ್ದರೆ ಕಾಯಕ ಮಾಡುವಂಥ ವೃತ್ತಿ ಬೇಕೇ ಬೇಕು. ಆ ಅನುಭವ ಮಂಟಪದ ಸದಸ್ಯರಾಗಬೇಕಾಗಿದ್ದರೆ ನಿಮ್ಮ ಕಾಯಕ ಆವುದು, ಅದಕ್ಕೆ ಅದನ್ನು ಲಿಖಿತ ದಾಖಲೆ ಬೇಕು. ಆವಾಗ ಅನುಭವ ಮಂಟಪ ಸದಸ್ಯತ್ವವನ್ನು ಅವರಿಗೆ ಕೊಡ್ತಾ ಇದ್ದರು ಅವರು. ಅಂದರೆ ಕಾಯಕ ತತ್ವಕ್ಕೆ ಅಷ್ಟು ಮಹತ್ವವಿದೆ. ಮೂಳಿಗೆ ಮಾರಯ್ಯನಾಗಲಿ, ಹಡಪದ ಅಪ್ಪಣ್ಣನೇ ಆಗಲಿ, ಯಾರೇ ಇರವಲ್ರಕ್ಕ ಅವರು. ಆ ಭೂಪಾಲದ, ಕಾಶ್ಮೀರದ ಭೂಪಾಲ ಮಹಾ ಮಹಾದೇವ ಭೂಪಾಲ ಆ ರಾಜ ಪದವಿಯನ್ನು ಬಿಟ್ಟುಕೊಟ್ಟು ಇಲ್ಲಿ ಕಟ್ಟಿಗೆ ಕಡೆಯ ಕೆಲಸವನ್ನು ಮಾಡ್ತಾ ಇದ್ದಾನೆ. ಅಂದರೆ ಕಾಯಕ ಬೇಕು. ಇದು BASAVANNA ನವರ ಕಾಯಕ ತತ್ವ. ಪ್ರತಿಯೊಬ್ಬರ ಕಾಯಕ ಮಾಡಲಿಕ್ಕೇ ಬೇಕು. ಕಾಯಕದ ಮೂಲಕವಾಗಿ ಈ ಜಗತ್ತು ಅಥವಾ ಈ ನಮ್ಮ ಬದುಕು ಪವಿತ್ರವಾಗ್ತಾ ಇದೆ. ಹಾಗಿದ್ದಾಗ ಮಾತ್ರ ಇದಕ್ಕೆ ಮೌಲ್ಯ ಪ್ರಾಪ್ತಿ ಆಗ್ತಾ ಇದೆ. ಇದರ ಜೊತೆಗೆ ಸ್ವಲ್ಪ ವೈಜ್ಞಾನಿಕ ದೃಷ್ಟಿಕೋನ ನಾವು ನೋಡೋಣ. ಈಗ ಯಾರು ಕಾಯಕ ಮಾಡುತ್ತಾರೋ ಅವರ ಆರೋಗ್ಯ ಚೆನ್ನಾಗಿಯೇ ಇರುತ್ತದೆ. ಇದು ವೈದ್ಯರು ಹೇಳುವ ಮಾತು, ವಿಜ್ಞಾನಿಗಳು ಹೇಳುವಂಥ ಮಾತು. ಯಾರು ಕಾಯಕ ಮಾಡುತ್ತಾರೋ, ಯಾರು ಶ್ರಮವಹಿಸಿ ದುಡಿಯುತ್ತಾರೆಯೋ, ಅಂದರೆ ಕೇವಲ ದೈಹಿಕವಷ್ಟೇ ಅಲ್ಲ, ದೈಹಿಕವಾಗಿ, ಮಾನಸಿಕವಾಗಿ, ಬೌದ್ಧಿಕವಾಗಿ ಯಾರು ಕೆಲಸ ಮಾಡುತ್ತಾರೋ ಅವರ ಆರೋಗ್ಯ ಚೆನ್ನಾಗಿಯೇ ಇರುತ್ತದೆ. ಇಲ್ಲಿ ಇನ್ನೊಂದು ಭಾಳ ಸುಂದರ ಉದಾಹರಣೆ ಕೊಡ್ತಾ ನೋಡ್ಕೊಳ್ರಿ. ಚೀನಿಯ ಕಥೆ ಕಲಿಸುವಂತೆ ಚೀನಾ ದೇಶದಲ್ಲಿ ಒಂದು ಕಥೆ ಇದೆ. ಮಕ್ಕಳನ್ನು ಯಾವಾಗಲೂ ಅತ್ಯಂತ ಶಿಸ್ತುಬದ್ಧ ವಿನಯದಿಂದ ವಿದ್ಯಾವಂತರಾಗಿ ಅವರನ್ನು ಕಾರ್ಯಪ್ರವೃತ್ತರನ್ನಾಗಿ ಮಾಡುವಂತಹ ಮನೋಭಾವನೆಯನ್ನು ಬೆಳೆಸಬೇಕು ಮಕ್ಕಳಲ್ಲಿ. ಅಯ್ಯೋ ನನ್ನ ಮಗು ಎಲ್ಲಿ ಬೀಳುತ್ತೆ ಏನೋ, ಅಯ್ಯೋ ನನ್ನ ಮಗು ಎಲ್ಲಿ ತೊಂದರೆ ಆಗತ್ತೆ ಅಂತ ತಿಳ್ಕೊಂಡು ಹೇಳಿ ಆ ಮಗುವನ್ನು ಅತಿ ಮುದ್ದು ಮಾಡಿದನಪ್ಪರ ಮುಂದೆ ದೊಡ್ಡವನಾದ ಮೇಲೆ ಅವನಿಗೆ ಬದುಕುವಂತಹದ್ದು ಅತ್ಯಂತ ದುರ್ಭರವಾಗುತ್ತದೆ. ಅದು ನಾವಾಗಿಯೇ ಆ ಮಗನ ಜೀವನವನ್ನು ಹಾಳು ಮಾಡಿದಂತೆ ಆಗ್ತಾ ಇದೆ. ಅವರಿಗೆ ಕೆಲಸ ಮಾಡುವ ಪ್ರವೃತ್ತಿಯನ್ನು ಕಲಿಸಬೇಕು. ನನ್ನದೇ ಒಂದು ಉದಾಹರಣೆ ಕೊಡ್ತಾನೆ ಈಗ. ನಾನು ಐದನೇ ಕ್ಲಾಸಿನಲ್ಲಿ ಆರನೇ ಕ್ಲಾಸಲ್ಲಿದ್ದಾಗ ನಮ್ಮ ತಂದೆ ನಮ್ಮನ್ನು ಐದೂವರೆ ಆರು ಗಂಟೆಗೆ ಎಬ್ಬಿಸ್ತಾ ಇದ್ದರು. ನಮ್ಮ ಮನೆಯಲ್ಲಿ ದನಗಳನ್ನು ಕಟ್ಟಿದ್ವಿ ನಾವು. ಆ ದನಗಳನ್ನು ಕಟ್ಟಿದಾಗ ಆ ಸಗಣಿ ಬಳಿಲಿಕ್ಕೆ, ಉಚ್ಚಿ ಬಳಿಲಿಕ್ಕೆ ಹಚ್ತಿದ್ರು ನಮ್ಮನ್ನು ಅವರು. ಆವಾಗ ನಮ್ಮ ಅಪ್ಪನ ಮೇಲೆ ನಾವು ಭಾಳ ಸಿಟ್ಟಿದ್ದು ನನಗೆ ನಿಜವಾಗಿಯೂ. ಆದರೆ ಅಂದು ಅವರು ಕಲಿಸಿದಂತಹ ಕಾಯಕ ತತ್ವ ನನಗೆ ಇವತ್ತು ಅದು ನನಗೆ ಫಲವನ್ನು ಕೊಟ್ಟಿದೆ. ಅದು ನನ್ನ ಜೀವನದಲ್ಲಿ ಸುಂದರವಾಗಿ ಕಾಯಕ ಮಾಡುತ್ತಾ ಬದುಕಬೇಕಲ್ಲ, ಅದನ್ನು ಒಳ್ಳೆಯದಾಗ್ತಾ ಇದೆ. ಅದಕ್ಕಾಗಿ ನಾವು ಮಕ್ಕಳನ್ನು ಅತಿ ಮುದ್ದಾಗಿ ಬೆಳೆಸಬಾರದು. ಅವರಿಗೆ ದುಡಿಯುವ ಪ್ರವೃತ್ತಿಯನ್ನು, ವಿದ್ಯಾಭ್ಯಾಸ ಪ್ರವೃತ್ತಿಯನ್ನು, ಶಿಸ್ತನ್ನು, ವಿನಯವನ್ನು, ಅದರ ಮೂಲಕವಾಗಿ ಕಾರ್ಯಪ್ರವೃತ್ತವಾಗುವಂಥ ಏನೇ ಕಷ್ಟ ನಷ್ಟಗಳು ಬರಲಿ, ಮೀನು ಹಿಡಿಯುವುದು ಹೇಗೆ ಅನ್ನೋದನ್ನು ಅವರಿಗೆ ಕಲಿಸ್ಕೊಡ್ಬೇಕು ಹೊರತು ಮೀನನ್ನು ತಂದು ಬಾಯಾಗೆ ಇಟ್ಟನಪ್ಪ ಅವರಿಗೆ ಅದು ಪ್ರಜ್ಞೆ ಇಲ್ಲವೇ ಇಲ್ಲ. ಇವತ್ತು ನಗರಗಳಲ್ಲಿ ಅನೇಕ ಕಾನ್ವೆಂಟ್ ಸ್ಕೂಲಲ್ಲಿ ನಾವು ಕಾಣ್ತಾ ಇದ್ದೀವಿ, ಮಕ್ಕಳಿಗೆ ಹಾಲು ಎಲ್ಲಿ ಬರೋದಪ್ಪ ಪ್ಯಾಕೆಟ್ನಾಗ ಬರ್ತಾವ ಅಂತ ಹೇಳ್ತಾರೆ ಅವರು. ಅಂದರೆ ಹಾಲನ್ನು ಕೊಡುವಂಥ ಪ್ರಾಣಿ ಯಾವುದನ್ನು ಸಹಿತ ಅವ್ರಿಗೆ ಗೊತ್ತಿಲ್ಲದು. ಇಂಥ ಮನೋಭಾವನೆಯನ್ನು ಮಕ್ಕಳಲ್ಲಿ ನಾವು ಬೆಳೆಸಿದಪ್ಪಾರ ಅದು ಆ ಮಕ್ಕಳನ್ನು ನಾವಾಗಿ ಹಾಳು ಮಾಡಿದಂತೆ ಆಗ್ತಾ ಇದೆ. ಭವಿಷ್ಯ ಜನಾಂಗವನ್ನೇ ನಾವು ಹಾಳು ಮಾಡಿದಂತೆ ಆಗ್ತಾ ಇದೆ. ಅಂಥ ಪ್ರವೃತ್ತಿಯನ್ನು ಮಕ್ಕಳಲ್ಲಿ ಬೆಳೆಸಬಾರದು. ಅವರಿಗೂ ಸಹಿತ ಕೆಲಸದ ಮಹತ್ವವನ್ನು ಅಷ್ಟೇ ಅಲ್ಲ, ಈ ಬದುಕಿನ ಮಹತ್ವವನ್ನು ತಿಳಿಸ್ಕೊಡಬೇಕು. ಅದರ ಮೂಲಕವಾಗಿ ಭವಿಷ್ಯ ಜನಾಂಗವನ್ನು ನಾವು ರೂಪಿಸಬೇಕು. ಅದರ ಮೂಲಕವಾಗಿ ನಾವು ನೆಮ್ಮದಿ ಪಡ್ಕೊಳ್ಬೇಕು, ಅವರು ನೆಮ್ಮದಿಯಿಂದ ಇರಬೇಕು. ಇಂಥ ಮನೋಪ್ರವೃತ್ತಿಯನ್ನು ನಾವು ನೀವು ಬೆಳೆಸ್ಕೊಳ್ಳೋಣ. ಬಸವನ ಕಾಯಕ ತತ್ವ, ದಾಸೋಹ ತತ್ವವನ್ನು ನಮ್ಮ ಬದುಕಿನಲ್ಲಿ ಅಳಸಿಕೊ ಅಳವಡಿಸಿಕೊಂಡರೆ ಇದು ಸಾಧ್ಯವಾಗ್ತಾ ಇದೆ ಅಂತ ಮನೋಭಾವನೆಯನ್ನು ಬೆಳೆಸ್ಕೊಳ್ಳೋಣ. ಕೋಪದ ಮಾತು ಗುಣಕ್ಕೆ ಕೇಡು, ವಿಪರೀತ ಮಾತು ಶಾಂತಿಗೆ ಕೇಡು, ವಿಪರೀತ ಮಾತು ಶಾಂತಿಗೆ ಕೇಡು, ವಿನಾಕಾರಣ ಮಾತು ಕಾರ್ಯಕ್ಕೆ ಕೇಡು, ಅಹಂಕಾರದ ಮಾತು ಅಹಂಕಾರದ ಮಾತು ಪ್ರೀತಿಗೆ ಕೇಡು, ಪ್ರೀತಿಗೆ ಕೇಡು, ಹುಸಿ ಹುಸಿ ಮಾತು ಹೆಸರಿಗೆ ಕೇಡು, ಹೆಸರಿಗೆ ಕೇಡು, ರಭಸದ ಮಾತು ರಭಸದ ಮಾತು ಅರ್ಥ ಚ್ಯುತಿ ಕೇಡು, ಪ್ರೀತಿಯ ಮಾತು ಪ್ರೀತಿಯ ಮಾತು ಪ್ರೀತಿಯ ಮಾತು ಸರ್ವರಿಗೂ ಹಿತ ನೋಡ, ಸರ್ವರಿಗೂ ಹಿತ ನೋಡ. ಇಲ್ಲಿ ಈ ವಚನದಲ್ಲಿ ಮಾತಿನ ಮಹತ್ವವನ್ನು ಆ ಮಾತಿನ ಅರ್ಥವನ್ನು, ಮಾತಿನ ವಿಸ್ತಾರವನ್ನು ಸಂಕ್ಷಿಪ್ತವಾಗಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮೊತ್ತ ಮೊದಲನೆಯದು ತಾವೆಲ್ಲ ಕೇಳಿದಂಥ ಮಾತು. ಈ ಜಗತ್ತಿನಲ್ಲಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ಇದ್ದರೂ ಸಹ ಮಾತನಾಡುವ ಪ್ರಾಣಿ ಒಂದೇ ಒಂದು, ಅದು ಮನುಷ್ಯ. ಮನುಷ್ಯ ಮಾತನಾಡುವ ಶಕ್ತಿಯನ್ನು, ಬುದ್ಧಿಶಕ್ತಿಯನ್ನು ಆ ಪರಮಾತ್ಮ ನಮಗೆ ಕೊಟ್ಟಿದ್ದಾನೆ. ನಿಜವಾಗಿಯೂ ಅವನಿಗೆ ಕೋಟಿ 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 thanks, ಧನ್ಯವಾದಗಳು. ಮಾತಿನ ಮೂಲಕವಾಗಿಯೇ ಈ ಜಗತ್ತಿನ ಜ್ಞಾನ ವಿಸ್ತಾರ ವಿಸ್ತಾರ ವಿಸ್ತಾರವಾಗುತ್ತಲೇ ಹೋಗುತ್ತದೆ. ಭಾಷೆಯ ಮೂಲಕವಾಗಿಯೇ ಈ ಜಗತ್ತು ಇವತ್ತು ನಮ್ಮನ್ನು ಅತ್ಯಂತ ಉನ್ನತ ಸ್ಥಾನಕ್ಕೆ ತಂದು ನಿಲ್ಲಿಸ್ತಾ ಇದೆ. ಆ ಮಾತಿನ ಮಹತ್ವ ಅಷ್ಟಿದೆ. ಹತ್ತನೇ ಶತಮಾನದ ದಂಡಿ ಅನ್ನುವಂಥ ಒಬ್ಬ ಲಾಕ್ಷಣಿಕ ಈ ಮಾತಿನ ಮಹತ್ವವನ್ನು ಎಷ್ಟು ಸೊಗಸಾಗಿ ಹೇಳಿದಾನೆ. ಆ ದಂಡಿ ಎನ್ನುವಂಥ ಸಂಸ್ಕೃತ ಲಾಕ್ಷಣಿಕ ಹೇಳುವ ಮಾತು, ಇದಮಂಧಂ ತಮಃ ಕೃತ್ಸ್ನಂ ಜಾಯೇತ ಭುವನತ್ರಯಂ ಯದಿ ಶಬ್ದಾವಿಹಂ ಜ್ಯೋತಿರಾ ಸಂಸಾರಂ ನ ದೀಪತೆ. ಈ ಜಗತ್ತಿನಲ್ಲಿ ಭಾಷೆ ಎಂಬ ಸೂರ್ಯ ಬೆಳಗದೇ ಹೋಗಿದ್ದರೆ, ಈ ಜಗತ್ತಿನಲ್ಲಿ ಭಾಷೆ ಎಂಬ ಸೂರ್ಯ ಬೆಳಗದೇ ಹೋಗಿದ್ದರೆ ಮೂರೂ ಲೋಕಗಳು ಅಂಧಕಾರದಲ್ಲಿ ಮುಳುಗಿ ಹೋಗುತ್ತಿದ್ದವು ಎನ್ನುವಂಥ ಅತ್ಯಂತ ಸಮರ್ಪಕವಾದಂಥ ಒಂದು ವ್ಯಾಖ್ಯೆಯನ್ನು ಆ ದಂಡಿ ಎನ್ನುವಂತಹ ಸಂಸ್ಕೃತ ಲಾಕ್ಷಣಿಕ ಕೊಟ್ಟಂಥ ಮಾತು. ಇಂಥ ಮಾತಿನ ಮೂಲಕವಾಗಿಯೇ ಮನುಷ್ಯನಿಗೆ ಮಾತನಾಡುವ ಪ್ರಾಣಿ, ಮಾತನಾಡುವ ಪ್ರಾಣಿ ಎಂದು ಕರೆಯುತ್ತಾರೆ. ಉಳಿದ ಯಾವ ಪ್ರಾಣಿಗಳಿಗೂ ಈ ಒಂದು ಸೌಲಭ್ಯವನ್ನು ಭಗವಂತ ನೀಡಿಲ್ಲ. ಕೇಕೆ ಹಾಕಬಹುದು, ಧ್ವನಿ ಹೇಳಬಹುದು, ಅಳಬಹುದು, ಆದರೆ ಮಾತನಾಡಿಕೊಂಡು ಆ ಮಾತಿನ ಮೂಲಕವಾಗಿ ಅರ್ಥವನ್ನು ಗ್ರಹಿಸಿಕೊಂಡು ಆ ಅರ್ಥಕ್ಕೆ ಅನುವರ್ತಿಯಾಗಿ ನಡೆಯುವಂಥ ಒಂದು ವಿಶಿಷ್ಟವಾದ ಬೌದ್ಧಿಕ ಶಕ್ತಿಯನ್ನು ಆ ಪರಮಾತ್ಮ ಆ ಮನುಷ್ಯರಿಗೆ ಕೊಟ್ಟಿದ್ದಾನೆ. ಆದರೆ ಆ ಭಗವಂತ ಕೊಟ್ಟಂತಹ ಮಾತನಾಡುವ ಶಕ್ತಿಯನ್ನು ನಾವು ಯಾವ ರೀತಿಯಾಗಿ ಉಪಯೋಗ ಮಾಡಿಕೊಳ್ಳಬೇಕು ಅನ್ನುವಂಥದ್ದು ನಮ್ಮ ವಿವೇಚನೆಗೆ ಬಿಟ್ಟಂಥ ವಿಷಯ ಅದು. ಹಾಗಾದ್ರೆ ಇಲ್ಲಿ ನಾನು ಆ ಮಾತಿನ ಹಿನ್ನೆಲೆಯ ಬಗ್ಗೆ ನಾಲ್ಕು ಮಾತನ್ನು ಹೇಳಿಕೊಂಡು ನೀವೆಲ್ಲ ಕೇಳಿದ ಒಂದು ಮಾತನ್ನು ನಾನು ಹೇಳ್ತಾ ಇದ್ದೇನೆ. ಕೋಪವೆಂಬುದು ಕೇಳು ಪಾಪದ ನೆಲೆಗಟ್ಟು, ಕೋಪವೆಂಬುದು ಕೇಳು ಪಾಪದ ನೆಲೆಗಂಟು, ಕೂಪದಳು ನೇಣು ಹರಿದಂತೆ ಪಾಪಿ ತಾನಿಳಿವ ಸರ್ವಜ್ಞ. ಮನುಷ್ಯ ಮನುಷ್ಯನಾಗಿ ಉಳಿಯಬೇಕಾಗಿದ್ದರೆ ಕೋಪವನ್ನು ಬಿಡಬೇಕು. ಕೋಪಕ್ಕೆ ನಾವು ಅನುವರ್ತಿಯಾದರೆ, ಕೋಪವನ್ನು ನಾವು ಇಟ್ಟುಕೊಂಡು ಮಾತನಾಡಿದರೆ ನಾವು ಮನುಷ್ಯರಾಗಿ ಉಳಿಯುವುದಲ್ಲ, ನಾವು ರಾಕ್ಷಸರಾಗುತ್ತೇವೆ, ರಾಕ್ಷಸರಾಗುತ್ತೇವೆ. ಅದನ್ನು ಹಳ್ಳಿಯೊಳಗೆ ಭಾಳ ಚೆನ್ನಾಗಿ ಹೇಳ್ತಾರೆ ಆಡು ಮಾತಿನಲ್ಲಿ. ನಾನು ನೋಡು ಸಿಟ್ಟು ಬಂದಪ್ಪ ಮನುಷ್ಯನ ಅಲ್ಲ ನಾನು, ಏನು ತಿಳ್ಕೊಂಡು ನನ್ನ ಅಂತ ಸಹಜವಾಗಿ ಬಂದ್ಬಿಡ್ತಾವೆ ಮಾತಿವು. ಅಂದರೆ ನಾ ಸಿಟ್ಟು ಬಂದ್ರೆ ಮನುಷ್ಯ ಅಲ್ಲ ಅಂದ್ರೇನು, ನಾ ರಾಕ್ಷಸ ಹಾಕನೆ ಅಂತ ಹೇಳುವಂಥ ಮಾತು. ಹಂಗಾರೆ ಇಲ್ಲೇ ಕೋಪದ ಮಾತು ಗುಣಕ್ಕೆ ಕೇಡು. ಇದನ್ನು ನಾನು ಆ ವಚನಕಾರರ ಹಿನ್ನೆಲೆಯಲ್ಲಿ ನಾಲ್ಕು ಮಾತನ್ನು ಹೇಳಿಕೊಂಡು ಮುಂದಿನ ವಿಷಯಕ್ಕೆ ಬರ್ತಾ ಇದ್ದೇನೆ. ವಚನಕಾರರಲ್ಲಿ ಬಸವಾದಿ ಶರಣರಲ್ಲಿ ಹೇಳುವಂಥ ಮಾತು, ಮಾತು ಮುತ್ತು, ಮಾತು ಮಾಣಿಕ್ಯ, ಮಾತು ಜ್ಯೋತಿರ್ಲಿಂಗ. ನೋಡಿ ಹೇಗಿದೆ ಅದು. ಮಾತು ಮುತ್ತು, ಮಾತು ಮಾಣಿಕ್ಯ, ಮಾತು ಜ್ಯೋತಿರ್ಲಿಂಗ. ಯಾವಾಗ? ನಾನು ವಿವೇಚನೆಯಿಂದ ಮಾತನಾಡಿದಾಗ ಮಾತ್ರ, ಕೋಪದಿಂದ ಅಲ್ಲ. ಬಸವಣ್ಣವರಂತೂ ಅತ್ಯಂತ ಜನಪ್ರಿಯವಾದಂಥ ವಚನವನ್ನು ನೀವೆಲ್ಲ ಕೇಳಿದಿರಿ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು. ಇವೆಲ್ಲವನ್ನು ನಾವು ಮಾಡಬಹುದು. ಆದರೆ ಬಸವಣ್ಣವರು ನಮ್ಮನ್ನು ಎಚ್ಚರಿಸ್ತಾ ಇದ್ದಾರೆ, ನುಡಿಯೊಳಗಾಗಿ ನಡೆಯದಿದ್ದರೆ ಅದು ನಮ್ಮ ಮನುಷ್ಯರಿಗೆ ಒಂದು ವಾರ್ನಿಂಗ್. ಆ ವಾರ್ನಿಂಗ್ ಕೊಟ್ಟು ಅವರು ಅದಕ್ಕೆ ಪ್ರವೃತ್ತಿಯಾಗಿ ನಡ್ಕೊಳ್ತಾರ, ಅದಕ್ಕೆ ಅವ್ರು ಶರಣರಾದರು. ನಾವು ಮನುಷ್ಯರಾಗಿ ಉಳ್ಕೊಂಡಿದ್ದೀವಿ, ನರರಾಗಿಯೇ ಉಳ್ಕೊಂಡಿದ್ದೀವಿ. ಹಾಗಾದ್ರೆ ಇಲ್ಲಿ ಮುತ್ತಿನ ಹಾರದಂತಿರಬೇಕು, ಇದು ಕವಿಗಳಿಗೆ ಕಾವ್ಯ ಬರೆಯಲಿಕ್ಕೆ ಒಂದು ಡೆಫಿನೇಷನ್ ಕೊಟ್ಟಂಗಿದು ಬಸವಣ್ಣವರು. ಈ ಜಗತ್ತಿನ ಎಲ್ಲ ಕವಿಗಳಿಗೂ ಆ ಬಸವಣ್ಣವರು ಒಂದು ಎಚ್ಚರಿಕೆಯ ಗಂಟೆಯನ್ನು ಬಾರಿಸ್ತಾರೆ. ಏನಪ್ಪ ಅಂದ್ರೆ, ನೀವು ಕಾವ್ಯ ಬರೆಯುವುದಿದ್ದರೆ ನುಡಿದರೆ ಮುತ್ತಿನ ಹಾರದಂತಿರಬೇಕು ಎನ್ನುವುದನ್ನು ಆ ಕಾವ್ಯದ ಪೊಯೆಟ್ರಿ ಏನಿದೆಯಲ್ಲ, ಆ ಪೊಯೆಟ್ರಿದ ಒಂದು ಡೆಫಿನೇಷನ್ ಇದು. ಜಗತ್ತಿನಲ್ಲಿ ಯಾವ ವ್ಯಕ್ತಿ ಈ ರೀತಿ ಮಾತಾಡಿದ್ದು ನಾನು ನೋಡಿಲ್ಲ, ಆದರೆ ಬೇರೆ ಬೇರೆ ರೀತಿ ಹೇಳ್ಬೋದು, ಆದರೆ ಅದು ಈ ರೀತಿಯಾಗಿರಬೇಕು. ಅದನ್ನೇ ಸರ್ವಜ್ಞ ರಸಿಕನಾಡಿದ ಮಾತು ಶಶಿ ಉದಿಸಿ ಬಂದಂತೆ. ಆ ಸರ್ವಜ್ಞನ ಮಾತು, ಯಾರು ಅನುಭವಿಗಳಾಗಿದ್ದಾರೋ, ಯಾರು ಈ ಲೌಕಿಕ ಬದುಕಿನಲ್ಲಿ ಬದುಕಿ ಬಿದ್ದು ಎದ್ದು ಗೆದ್ದವರಿದ್ದಾರೆಯೋ ಅವರ ಮಾತು ಸ್ಪಷ್ಟವಾಗಿರುತ್ತವೆ. ಅದನ್ನೇ ಮಾತಿನಿಂ ನಗೆ ನುಡಿಯು, ಮಾತಿನಿಂ ನಗೆ ಹೊಲೆಯು, ಮಾತಿನಂ ಸಕಲ ಸಂಪದವು ಲೋಕಕ್ಕೆ ಮಾತೆ ಮಾಣಿಕವು ಸರ್ವಜ್ಞ. ನೋಡ್ರಿ ಹೇಗಿದೆ ಅದು. ಲೋಕ ಸಂಚಾರ ಮಾಡಿದಂಥ ಆ ಸರ್ವಜ್ಞ ಹೇಳುವ ಮಾತಿದು. ಸಹಸ್ರ ಸಹಸ್ರ ಜನ ಭೇಟಿ ಆಗ್ತಾನ, ಮಾತಾಡ್ತಾನ, ಬರ್ತಾನ. ಅದೇ ವ್ಯಕ್ತಿ ಕೋಪವೆಂಬುದು ಕೇಳು ಪಾಪದ ನೆಲೆಗಟ್ಟು. ಹಂಗಾರೆ ಇಲ್ಲಿ ನಾನು ಈ ವಚನಕ್ಕೆ ನಾನು ಬರ್ತಾ ಇದ್ದೇನೆ ಈಗ. ಕೋಪದ ಮಾತು ಗುಣಕ್ಕೆ ಕೇಡು. ಮನುಷ್ಯ ನಮ್ಮಲ್ಲಿ ಸಹಜವಾಗಿ ಪ್ರತಿಯೊಬ್ಬರಲ್ಲೂ ಇರುವಂತಹ ದುರ್ಗುಣಗಳು ಸುಗುಣಗಳು ಇದ್ದೇವೆ. ಸಿಟ್ಟು ಬಾರದೇ ಇರುವಂತಹ ಮನುಷ್ಯನ ನಾನಂತೂ ಈವರೆಗೂ ನೋಡಿಲ್ಲ ನೋಡಿಲ್ಲ ಕಂಡಿಲ್ಲ. ಒಂದಿಲ್ಲೊಂದು ಸಂದರ್ಭದಲ್ಲಿ, ಒಂದಿಲ್ಲೊಂದು ಪ್ರಸಂಗದಲ್ಲಿ ಕೆಲವು ಸಲ ಆ ಮನುಷ್ಯ ಸಿಟ್ಟು ಎದ್ದೇ ಹೇಳ್ತಾನ. ಯಾಕಂದರೆ ಸಿಟ್ಟು ಒಂದು ಭಾವನೆ, ಕ್ರೋಧ ಎನ್ನುವಂಥದ್ದು ಒಂದು ಭಾವನೆ. ಹಾಗಾದ್ರೆ ಇಲ್ಲೇ ಅದನ್ನೇ ಅರಿಷಡ್ವರ್ಗಗಳಲ್ಲಿ ಸೇರಿಸ್ತಾರೆ ತತ್ವಜ್ಞಾನಿಗಳು. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅಂತ ತಿಳ್ಕೊಂಡು ಹೇಳಿದಾಗ ಕಾಮ ಆದ ತಕ್ಷಣ ಕ್ರೋಧ ಬರ್ತಾ ಇದೆ. ನೋಡಿ ಹೇಗಿದೆ ಅದು. ಕ್ರೋಧದ ಮಾತು ಏನಿದೆಯಲ್ಲ ಅದು ಮನುಷ್ಯನ ವ್ಯಕ್ತಿತ್ವವನ್ನು ನಾಶ ಮಾಡ್ತಾ ಇದೆ. ಹಾಗಾದ್ರೆ ಇಲ್ಲಿ ಕೋಪವೆಂಬುದು ಕೇಳು, ಮಾತು ಗುಣಕ್ಕೆ ಕೇಡು. ಆ ಮನುಷ್ಯ ವಿವೇಚನೆಯಿಂದ ಮಾತನಾಡಿದಾಗ ಮಾತ್ರ ಅವನ ಮಾತಿಗೆ ಮೌಲ್ಯವಿರುತ್ತದೆ. ಇದನ್ನು ನಾನು ಅತಿ ನಿಮ್ಮ ಬದುಕಿನಲ್ಲಿ ಬರುವ ಒಂದು ಸನ್ನಿವೇಶವನ್ನು ನಿಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೇನೆ. ಮನೆಯಲ್ಲಿ ನಮ್ಮ ಸೊಸೆ ಉಪ್ಪಿಟ್ಟು ಮಾಡಿದಾಳ. ಉಪ್ಪಿಟ್ಟು ಮುಂಜಾನೆ ಎದ್ಕೊಳ್ಳಿ ಎಂಟೂವರೆಗೆ ಉಪ್ಪಿಟ್ಟು ಮಾಡಿಟ್ಟಿದ್ದಾರೆ. ಉಪ್ಪಿಟ್ಟು ಮಾಡಿದಾಳೆ ನಿಜ. ಆ ಉಪ್ಪಿಟ್ಟು ಬಿಸಿ ಬಿಸಿ ಉಪ್ಪಿಟ್ಟನ್ನು ಹಾಕಿಕೊಟ್ಟು ನಾನು ತಿಂತಾ ಇದ್ದೆ ಅಂತ ತಿಳ್ಕೊಳ್ರಿ, ಅಥವಾ ನೀವು ತಿಂತಾಯಿದ್ರಿ ನಿಮ್ಮ ಮನೆಯಲ್ಲಿ ಹಾಕಿ ತಿಳ್ಕೊಳ್ರಿ. ಆದರೆ ಆ ಉಪ್ಪಿಟ್ಟಿಗೆ ಆ ತಾಯಿ ನೆನಪಾರಿ ಎರಡು ಸಲ ಉಪ್ಪು ಹಾಕಿಬಿಟ್ಟಾಳ. ಉಪ್ಪಟ್ಟೆ ಉರ್ಲಾಗೈತೆ, ಅದು ಉಪ್ಪಟ್ಟೆ ಉರ್ಲಾಗೈತಿ. ಅದನ್ನು ನಾನು ಸಿಟ್ಟಿನಿಂದ ಕೋಪದಿಂದ ಏನು ನಿಮ್ಮಪ್ಪ ಅಡುಗೆ ಮಾಡೋದು ಹೆಂಗೆ ಕಲಿಸ ನನಗೆ ಅಂತ ಒಂದು ವೇಳೆ ಸೊಸೆಗಿನ ಅಂದ್ಬಿಟ್ಟೆಪ್ಪ ಸಿಟ್ಟಿನಿಂದ, ನಾಳಿಂದ ಉಪ್ಪಿಟ್ಟು ಕಣ್ಮರೆ ಆಗ್ಬೋದು, ಅಷ್ಟೇ ಅಲ್ಲ ಟಿಫಿನ್ನು ಕಣ್ಮರೆ ಆಗ್ಬೋದು. ಉಪ್ಪಿಟ್ಟು ಚೆನ್ನಾಗಿ ಇದೆ, ಆದರೆ ತಂಗಿ ನೀನು ಮರೆತು ಎರಡು ಸಲ ಹಾಕಿದಂಗೆ ಕಾಣ್ದು ಉಪ್ಪು ನೋಡು ಅಂತ ಅಂದ್ಬಿಟ್ರೆ ಆ ಕೋಪ ಜರ್ನ ಜರ್ದು ಬಿಡೋದೈತಿ. ಅಷ್ಟೇ ಅಲ್ರಿ, ಆ ಸೊಸೆ ಮಾಡಿದ ಉಪ್ಪಿಟ್ಟನ್ನು ಮತ್ತೊಂದು ಸಲ ಮಾಡ್ಬೇಕಾದ್ರೆ ಬಹಳ ಎಚ್ಚರಿಕೆಯಿಂದ ಮಾಡ್ತಾಳೆ ಹೆಣ್ಮಗಳು. ಸಿಟ್ಟು ಇಲ್ಲದೆಯೇ ಮಾತನಾಡಿದರೆ, ನಾನು ಸಿಟ್ಟಿನಿಂದ ಮಾತಾಡಿದರೆ ಆ ಉಪ್ಪಿಟ್ಟು ವ್ಯರ್ಥ, ಆ ಹೆಣ್ಮಗಳು ನಮ್ಮಲ್ಲಿಗೆ ವಿರೋಧ ಮಾಡ್ತಿದ್ದಾಳ, ನನಗೂ ನೆಮ್ಮದಿ ಇಲ್ಲ. ಹಂಗಾರೆ ಒಂದು ಕೋಪದ ಸಣ್ಣ ಮಾತು ಇಡೀ ಮನೆಯ ವಾತಾವರಣವನ್ನೇ ಹದಗೆಡಿಸ್ತಾ ಇದೆ. ಇದು ಪ್ರತಿನಿತ್ಯ ಬದುಕಿನಲ್ಲಿ ಬರುವಂತಹ ಮಾತಿದು. ಆ ಉಪ್ಪಿಟ್ಟನ್ನ ಮಾಡಲಿ, ಮಂಡಕ್ಕಿನ ಮಾಡಲಿ, ಸಾರ ಮಾಡಲಿ, ಆ ಅಡಿಗೆ ಕೆಟ್ಟಾಗ ಅದನ್ನು ಪರ್ಯಾಯವಾಗಿ ಹೇಳುವಂಥ ಮಾರ್ಗಗಳು ನಮಗೆ ಗೊತ್ತಿವವು, ಅವನ್ನ ಆ ರೀತಿಯಾಗಿ ನಾವು ಉಪಯೋಗ ಮಾಡ್ಕೊಳ್ಬೇಕು. ಹೇಳಬೇಕಾದಾಗ ಸಿಟ್ಟಿನಿಂದ ಹೇಳುವಂತಹ ಮಾತು ಬರುತ್ತೆ, ಉಪಾಯವಾಗಿ ಹೇಳಲಿಕ್ಕೂ ಬರುತ್ತೆ. ಹಂಗಾರೆ ಈಗಿಲ್ಲೇ ಈ ಕೋಪದ ಮಾತು ಏನಿದೆಲ್ಲ ಪ್ರತಿಯೊಬ್ಬರಿಗೂ ಕೆಡುಕನ್ನು ಉಂಟು ಮಾಡ್ತಾ ಇದೆ. ಅಷ್ಟೇ ಅಲ್ಲ, ಅದನ್ನು ಹಳ್ಳಿ ಒಳಗೆ ಹಳ್ಳಿಯ ಮಾತಿನಲ್ಲಿರುವಂಥ ಅನುಭವವನ್ನು ಯಾವ ಕವಿಗಳಿಗೂ ಅರ್ಥ ಮಾಡಿಕೊಳ್ಳೋಕ್ಕಾಗಲ್ಲ. ಕೆಲವು ಸಲ ಸಿಟ್ಟಿನಲ್ಲಿ ಕೊಯ್ದ ಮೂಗು ಶಾಂತವಾದಾಗ ಹತ್ತೀತೆ ಅಂತ ಕೇಳ್ತಾರೆ ಅವರು. ನೋಡಿ ಹೇಗಿದೆ ಅದು. ಸಿಟ್ಟಿನಲ್ಲಿ ಕೊಯ್ದ ಮೂಗು ಶಾಂತವಾದಾಗ ಹತ್ತೀತೆ? ಸಾಧ್ಯವೇ ಇಲ್ಲ. ಅದಕ್ಕಾಗಿ ಸಿಟ್ಟು ಬಂದಾಗ ಅದನ್ನು ನಾವು ಸಹಿಸಿಕೊಳ್ಬೇಕು. ಅದನ್ನು ಸ್ವಲ್ಪ ಈ ಪ್ರವಚನಕಾರ ಬಹಳ ಸೊಗಸಾಗಿ ಹೇಳ್ತಾರೆ. ನೋಡಪ್ಪ, ನಿನಗೆ ಸಿಟ್ಟು ಬಂತಪ್ಪಾರ ಒಂದು ಕೆಲಸ ಮಾಡು. ಏನು ಮಾಡ್ಬೇಕು ಹೇಳಿ ಸರ್ ಅದು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಹೀಗೆ ನೂರು ತನಕ ಹೇಳ್ಕೊಂತ ಸಾವಕಾಶವಾಗಿ ಹೇಳಿಬಿಡು.
ಸಾವಕಾಶವಾಗಿ ನೂರು ಅನ್ನೋದ್ರೊಳಗನ ನಿನ್ನ ಸಿಟ್ಟೆಲ್ಲ ಜರ್ನ ಇಳಿದು ಬಿಟ್ಟಿರ್ತೈತಿ. ಆ ಕೋಪದ ಮಾತು ತನ್ನ ಸತ್ವವನ್ನು ಕಳ್ಕೊಂಡು ಅದು ಸಮಾಧಾನಕ್ಕೆ ತಂದು ನಿಲ್ಲಿಸ್ತಾ ಇದೆ. ಯಾವಾಗ? ಒಂದರಿಂದ ನೂರರವರೆಗೆ ಅಂಕಿ ಹೇಳ್ತಾ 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 ಹೋದ್ರ. ಅಥವಾ ಅದು ಆಗಲಿಲ್ಲಪ್ಪ ಅಂತ ತಿಳ್ಕೊಳ್ರಿ, ಸಿಟ್ಟು ಬಂತಪ್ಪ ಅಂದ್ರೆ ಮೌನಿಯಾಗಿರುವಂತಹದ್ದು ಬಹಳ ಒಳ್ಳೆಯದು. ಅಂದರೆ ಮೌನ ವಹಿಸುವಂತಹದ್ದು ಆ ಕೋಪದ ಮಾತಿಗೆ ಒಂದು ಚಾಟಿಯೇಟ್ ಕೊಟ್ಟಂಗೆ ಆಗ್ತಾ ಇದೆ. ಅಂಥ ಒಂದು ಮನೋಭಾವನೆ ನಾವು ಬದುಕಿನಲ್ಲಿ ಬೆಳೆಸ್ಕೊಳ್ಬೇಕು. ಕೋಪದ ಮಾತು ಸಲ್ಲದು. ಕೋಪ ಎಲ್ಲರ ಮನಸ್ಸಿಗೂ ತಾಪವನ್ನು ಉಂಟು ಮಾಡುತ್ತದೆ. ನನಗೂ ತಾಪ ಮಾಡುತ್ತದೆ, ಕೇಳುಗರಿಗೂ ತಾಪವನ್ನು ಉಂಟು ಮಾಡುತ್ತದೆ, ಸಂಕಟವನ್ನು ಉಂಟು ಮಾಡುತ್ತದೆ. ಮಾನವೀಯ ಗುಣಗಳನ್ನು ಅದು ಕೆರಳಿಸುತ್ತದೆ ಕೆರಳಿಸುತ್ತದೆ. ಅಷ್ಟೇ ಅಲ್ಲ, ಮುಂದೆ ಜೀವನಕ್ಕೆ ಅನಾಹುತವನ್ನು ಉಂಟು ಮಾಡ್ತಾ ಇದೆ. ಅದಕ್ಕಾಗಿ ಕೋಪದ ಮಾತು ಸಲ್ಲದು. ಅದನ್ನೇ ಬಸವಣ್ಣವರ ಮಾತಿನಲ್ಲಿ ನೀವು ಕೇಳಿಬಿಟ್ರೆ, ಏನು ಬಂದಿರಿ, ಹದುಳವಿದ್ದೀರಾ, ಬನ್ನಿ ಕುಳಿತುಕೊಳ್ಳಿ. ನೋಡ್ರಿ, ಮನೆಗೆ ಬಂದವರನ್ನು ಕರೆಯುವಂಥ ಅಂಥ ಪ್ರಧಾನಮಂತ್ರಿಯಾದಂಥ ಬಸವಣ್ಣನವರು ಹೇಳುವ ಮಾತಿದು. ಏನು ಬಂದಿರಿ, ಹದುಳವಿದ್ದೀರಾ. ನೋಡ್ರಿ, ಮಾತು ಅದು ಮಾತ. ನಾನು ಹೇಳಿದ್ದು ಉಪ್ಪಿಟ್ಟು ಉಪ್ಪಟ್ಟೆ ಉರ್ಲಾಗೈತಿ ಅನ್ನೋದು ಮಾತ. ಮಾತನಾಡುವುದ ಸ್ಪಷ್ಟತೆ ಇಲ್ಲದೇ ಇದ್ದಾಗ ಅದು ನೋಡಿ ಹೇಗದು ಅರ್ಥಕ್ಕೆ ಕೇಡು, ಅರ್ಥಕ್ಕೆ ಕೇಡು. ಪ್ರೀತಿಯ ಮಾತು ಸರ್ವರಿಗೂ ಹಿತ ನೋಡ, ಪ್ರೀತಿಯ ಮಾತು ಸರ್ವರಿಗೂ ಹಿತ ನೋಡ. ಅಂದರೆ ಆ ಬಸವಣ್ಣವರು ಹೇಳಿದ್ರಲ್ಲ, ಏನು ಬಂದರಿ ಹದೊಳವಿದ್ದೀರಾ, ಹೌದ್ರೆ? ಮಾತು ಮುತ್ತು, ಮಾತು ಮಾಣಿಕ್ಯ, ಮಾತು ಜ್ಯೋತಿರ್ಲಿಂಗ. ಹಾಗಾದ್ರೆ ಹೀಗೆ ಮಾತು ಪ್ರೀತಿಯಿಂದಿರಬೇಕು. ಆ ಮಾತಿನ ಮೂಲಕವಾಗಿ ಅವನ ವ್ಯಕ್ತಿತ್ವವನ್ನು ನಾವು ರೂಪಿಸಿಕೊಳ್ಳೋಕೆ ಸಾಧ್ಯವಿದೆ. ಹಿಂಗಂದ ತಕ್ಷಣ ಮಾತು ಕೆಲವೊಂದು ಬಾರಿ ನಮ್ಮ ವ್ಯಕ್ತಿತ್ವವನ್ನು ಮರೆಮಾಚಬಹುದು, ಇಲ್ಲವೆಂದಲ್ಲ. ಆದರೆ ಆ ಮಾತಿನ ಅರ್ಥವನ್ನು ಗ್ರಹಿಸಿಕೊಳ್ಳುವಂಥ ಸಾಮರ್ಥ್ಯವನ್ನು ಪ್ರತಿಯೊಬ್ಬರಿಗೆ ಕೊಟ್ಟಿದ್ದಾರೆ. ಯಾರಾದರೂ ಮನೆಗೆ ಬಂದ ತಕ್ಷಣ ಬನ್ನಿರಿ ಅನ್ನುವಂತಹದ್ದು ಮಾತ. ಅದ ಮಾತನ್ನು ಹಾಂ ಬರ್ರಿ, ಬಂದ್ರೇನ ಬರ್ರಿ, ಆ ಹೇಳುವ ಧ್ವನಿಯಲ್ಲಿಯೇ ವ್ಯಂಗ್ಯವಿದೆ, ವಿಡಂಬನೆ ಇದೆ. ಅಂದರೆ ಇಂಥ ಮಾತು ಬರಬಾರದು. ಏನು ಬಂದಿರಿ ಬನ್ನಿ ಅಂತ ಇದು ಮಾತನ್ನು, ಪ್ರೀತಿಯ ಮಾತು ಬರದ ಬರಬೇಕು. ಬುದ್ಧನನ್ನು ಅಂಗುಲಿಮಾಲ ಬಾಯಿಗೆ ಬಂದಂಗೆ ಬೈದು ಬಿಟ್ಟ. ಅಂಗುಲಿಮಾಲ ಡಕಾಯತ ಒಬ್ಬ ಬುದ್ಧನನ್ನು ಬಾಯಿಗೆ ಬಂದಂತೆ ಬೈದ. ಅಂಥ ಮಗ ಇಂಥ ಮಗ ಅಂತ ಎಲ್ಲ ಬೈದ. ಬುದ್ಧ ಶಾಂತನಾಗಿ ಒಂದೇ ಮಾತು ಪ್ರೀತಿಯಿಂದ ಹೇಳ್ದ, ನೋಡಪ್ಪ, ನೀ ಇಲ್ಲಿವರೆಗೆ ಏನು ಬೈದಲ್ಲ, ಇವು ಯಾವುದೇ ಬೈಗಳು ನನಗೆ ಸಂಬಂಧಪಟ್ಟದ್ದಲ್ಲ, ಇವೆಲ್ಲವೂ ನಿನ್ನುವ ಇವು, ನನಗೆ ಮಾತ್ರ ಯಾವುದೂ ಗೊತ್ತಿಲ್ಲ, ನನಗೆ ಸಂಬಂಧಪಟ್ಟದ್ದು ಅಲ್ಲ ಅಂತ ಹೇಳಿದಾಗ ಆ ಅಂಗುಲಿಮಾಲ ತಾನು ಮಾಡಿದ ತಪ್ಪನ್ನು ಅರ್ಥ ಮಾಡಿಕೊಂಡ ಬುದ್ಧನಿಗೆ ಶರಣಾಗತನಾದ. ಪ್ರೀತಿಯಿಂದ ಜಗತ್ತನ್ನು ಗೆಲ್ಲಬಹುದೇ ಹೊರತು ದ್ವೇಷದಿಂದ, ಕೋಪದಿಂದ, ವಿಪರೀತ ಮಾತಿನಿಂದ, ಹುಸಿ ಹುಸಿ ಮಾತಿನಿಂದ ಮನುಷ್ಯನ ವ್ಯಕ್ತಿತ್ವವನ್ನು ನಾವೇ ನಾಶ ಮಾಡಿಕೊಳ್ಳುತ್ತೇವೆ. ಅಷ್ಟೇ ಅಲ್ಲ, ನಾವು ಪಶುಗಳಾಗುತ್ತೇವೆ. ಅದಕ್ಕಾಗಿ ನಾವು ನೀವೆಲ್ಲವೂ ಪ್ರೀತಿಯಿಂದ ಮಾತನಾಡೋಣ, ಪ್ರೀತಿಯಿಂದ ಇರೋಣ. ಅಷ್ಟೇ ಅಲ್ಲ, ಮಾತು ಮಿತವಾಗಿರಬೇಕು, ಮಾತು ಹಿತವಾಗಿರಬೇಕು, ಮಾತು ನೀತಿಯುತವಾಗಿರಬೇಕು, ಮಾತು ಪ್ರೀತಿಯಿಂದ ಕೂಡಿರಬೇಕು, ಪ್ರೀತಿಯಿಂದ ಕೂಡಿರಬೇಕು. ಆವಾಗ BASAVANNA ವರು ಹೇಳಿದ ಮಾತು ನಮಗೆ ನೆನಪಾಕೈತಿ. ಏನಪ್ಪ ಅಂದ್ರೆ, ಇವನಾರವ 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 ಎನ್ನದಿರಿ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎನ್ನುವ ಸ್ವಭಾವ ನಮ್ಮಲ್ಲಿ ಉತ್ಪತ್ತಿ ಆಗ್ತಾ ಇದೆ. ಇದನ್ನ ನಾ ಯಾಕೆ ಹೇಳ್ತಪ್ಪ ಅಂದ್ರೆ, ಪ್ರೀತಿಯ ಮಾತಿನಿಂದ ನನ್ನ ವ್ಯಕ್ತಿತ್ವ ಒಳ್ಳೆಯದಾಗುತ್ತೆ, ನನ್ನ ಮನಸ್ಸು ಅರಳುತ್ತದೆ, ನನ್ನ ಭಾವನೆಗಳು ಅರಳುತ್ತದೆ. ಅಷ್ಟೇ ಅಲ್ಲ, ನನ್ನ ಆರೋಗ್ಯವೂ ಚೆನ್ನಾಗಿ ಉಳಿಯುತ್ತದೆ. ಕೋಪದಿಂದ ನನ್ನ ಆರೋಗ್ಯ ಕೆಡುತ್ತದೆ, ಹುಸಿ ಮಾತಿನಿಂದ ನನ್ನ ಆರೋಗ್ಯ ಕೆಡುತ್ತದೆ, ಸಿಟ್ಟಿನ ಮಾತಿನಿಂದ ನನ್ನ ಅಹಂಕಾರ ಮಾತಕ್ಕೆ ಸಿಟ್ಟು ಆರೋಗ್ಯ ಕೆಡ್ತಾ ಇದೆ. ಯಾರು ಪ್ರೀತಿಯಿಂದ ಮಾತಾಡುತ್ತಾರೋ, ಯಾರು ಸೌಮ್ಯವಾಗಿರುತ್ತಾರೋ, ಯಾರು ಮಾತನ್ನು ಮಿತವಾಗಿ, ಹಿತವಾಗಿ, ನೀತಿಯುತವಾಗಿ ಪ್ರೀತಿಯಿಂದ ಮಾತನಾಡುತ್ತಾರೋ ಅವರ ಆರೋಗ್ಯವೂ ಚೆನ್ನಾಗಿ ಉಳಿಯುತ್ತದೆ, ಸಮಾಜವೂ ಚೆನ್ನಾಗಿ ಉಳಿಯುತ್ತದೆ. ಬಸವ ಸಿದ್ಧಾಂತ ಅಂದರೆ ಏನು ಅಂದರೆ, ನಾನು ಚೆನ್ನಾಗಿರಬೇಕು, ಸಮಾಜವೂ ಚೆನ್ನಾಗಿರಬೇಕು, ವ್ಯಷ್ಟಿ ಕಲ್ಯಾಣವೂ ಆಗಬೇಕು, ಸಮಷ್ಟಿ ಕಲ್ಯಾಣವೂ ಆಗಬೇಕು. ಮನುಷ್ಯ ಮಾತನಾಡುವ ಪ್ರಾಣಿಯಾಗಿದ್ದರಿಂದ ಆ ಮಾತಿನ ಮೂಲಕವಾಗಿ ನಾವೆಲ್ಲವನ್ನು ಗ್ರಹಿಸಿಕೊಳ್ಳುತ್ತೇವೆ. ಮಾತಿನ ಮೂಲಕವಾಗಿ ನಾವು ಜ್ಞಾನವನ್ನು ಪಡ್ಕೊಳ್ತೇವೆ. ಅದರ ಮೂಲಕವಾಗಿ ನಾವು ನೀವು ಶರಣರಂತೆ ಚೆನ್ನಾಗಿ ಬದುಕೋಣ, ಪ್ರೀತಿಯಿಂದ ಮಾತಾಡೋಣ, ಪ್ರೀತಿಯಿಂದ ಇರೋಣ, ಹಿತಮಿತವಾಗಿ ಮಾತಾಡೋಣ. ಸರ್ವರಿಗೂ ಶರಣ ಶರಣಾರ್ಥಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ.